ಕಸದ ಗುತ್ತಿಗೆದಾರರಿಂದ ಪೌರ ಕಾರ್ಮಿಕರಿಗೆ ವಂಚನೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರಾದ ವಿಜಯ್ ಕುಮಾರ್, ಮುನಿರಾಜು ಮೇಲೆ FIR ದಾಖಲಾಗಿದೆ. ಪದ್ಮನಾಭನಗರದ 165 165 ಗಣೇಶ ಮಂದಿರ ವಾರ್ಡ್ನಲ್ಲಿ ವಂಚನೆ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಕೋಟ್ಯಾಂತರ ರೂಪಾಯಿ ಹಣ ಪೌರ ಕಾರ್ಮಿಕರ ಹೆಸರಲ್ಲಿ ಲೂಟಿ ಮಾಡಿದ್ದಾರೆ. ಕಸದಲ್ಲೂ ದುಡ್ಡು ಮಾಡ್ಕೋತಾರಲ್ಲ, ಬಹಳ ದುರಂತ ಇದು. ದಾಖಲೆ ಸಮೇತ ಚನ್ನಮ್ಮನ ಕೆರೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ನೋಡಿ, ಪೌರ ಕಾರ್ಮಿಕರು ಅಂದಾಗ ಅವ್ರ ಪಾಡಿಗೆ ಅವ್ರು ದುಡಿಮೆ ಮಾಡ್ಕೊಳ್ತಿರ್ತಾರೆ. ಬಟ್ ಗುತ್ತಿಗೆದಾರರು ಅಂದಾಗ ನ್ಯಾಯವಾಗಿ ಸಿಗಬೇಕಾದಂಥ ಹಣ ಪೌರ ಕಾರ್ಮಿಕರಿಗೆ ದಕ್ಕೋದಿಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. 134 ಪೌರ ಕಾರ್ಮಿಕರ PF, ESI ಹಣ ಲೂಟಿ ಮಾಡಿದ್ದಾರೆ ಈ ಗುತ್ತಿಗೆದಾರರು. ಪದ್ಮನಾಭನಗರದ ವಾರ್ಡ್ ನಂಬರ್ 165 ಗಣೇಶ ಮಂದಿರ ವಾರ್ಡ್ನಲ್ಲಿ ಆಗಿರುವಂಥ ವಂಚನೆ ಇದು. ಕಳೆದ 4 ವರ್ಷಗಳಿಂದ ಪೌರ ಕಾರ್ಮಿಕರನ್ನು ಬಳಸ್ಕೊಂಡು ದುಡಿಸ್ಕೊಂಡು ಈ ಗುತ್ತಿಗೆದಾರರು ESI ಹಾಗೂ PF ಅನ್ನು ಲೂಟಿ ಮಾಡಿಬಿಟ್ಟಿದ್ದಾರೆ. ಕೋಟ್ಯಾಂತರ ಹಣ ಪೌರ ಕಾರ್ಮಿಕರ ಹೆಸರಲ್ಲಿ ಲೂಟಿ ಮಾಡಿರೋದು. ಪಾಲಿಕೆಯಿಂದ PF ಹಾಗೆಯೇ ESI ಬಿಡುಗಡೆಯಾಗಿದ್ದರೂ ಪೌರ ಕಾರ್ಮಿಕರಿಗೆ ಕೊಟ್ಟಿಲ್ಲ. FIR ಕೂಡ ದಾಖಲಾಗಿದೆ. ಆದಷ್ಟು ಬೇಗ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಈ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ ಗುತ್ತಿಗೆದಾರರನ್ನು ನಂಬಿ ಕೆಲಸಕ್ಕೆ ಬಂದಿರ್ತಾರೆ ಪೌರ ಕಾರ್ಮಿಕರು. ಇವತ್ತು ಅವರಿಗೆ ಹೋಗಬೇಕಾದಂತಹ ನ್ಯಾಯವಾದ ಹಣ ಹೋಗಿಲ್ಲ, ಅದನ್ನು ಈ ರೀತಿ ಲೂಟಿ ಮಾಡ್ತಾರೆ ಅಂತ ಹೇಳಿದ್ರೆ ಈ ವಂಚನೆಗೆ ಸರಿಯಾದಂತಹ ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.